ಸಂಪದಾಲಯಕ್ಕೆ ಸಮುಲ್ಲೇಖನ ವಿತ್ತಿಹೇ.
ಹೌದು.
ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ.
ಹಾ ಹಾ.
ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗ್ಯಾರು ಸರಿ ಇಲ್ಲ.
ಹೌದು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದು.
ಪ್ರಾತಸ್ಮರಣೀಯ ಗುರುಗಳಾದ
ಯಾರಿಪ್ಪ?
ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ಳತಿರ್ತಕ್ಕಂಥ
ಹೌದು ಹೌದು, ಯಾರಿಪ್ಪ?
ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ಸದ್ಗುರು.
ಹೌದು.
ಮನಮಿ ಮದಗೊಂಡೇಶ್ವರ ಪಂಗಳ ದಿವ್ಯ ಚರಣಕ್ಕೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನು ಹೇಳಿ
ಹೇಳಿ.
ನೀನೊಲಿದ ಪಾದವನಿಟ್ಟು ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರು ಕೃಪೆಯಾಗು.
ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿರುವ ಜಗದೊಡೆಯ.
ಹೌದು ಹೌದು, ಯಾರಿಪ್ಪ?
ಸಕಲ ಜೀವರಾಶಿಗಳಿಗೆಲ್ಲ ಅನ್ನ ಹಾಕಿ ಸಲಹುತ್ತಿರ್ತಕ್ಕಂಥ ಜಗದ ರಕ್ಷಕ, ಲೋಕ ಪಾಲಕ, ದೀನ ದಯಾಳು ಭಕ್ತವತ್ಸಲನಾದಂಥ ಕರುಣಾನಿಧಿ.
ಹಾ ಹಾ. ಹೌದು ಹೌದು, ಯಾರಿಪ್ಪ?
ಮಕಣಾಪುರ ವಾಸಿ ಸಿದ್ಧರ ಗುರು ಸೋಮಲಿಂಗನ ಕರ್ತೃಗದಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಹಾ ಹಾ.
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವವನ್ನು ಮಾಡಿ
ಮಾಡಿ.
ಮರ್ತ್ಯಲೋಕದಲ್ಲಿ ಮಾನವರುದ್ಧಾರ ಮಾಡುವುದಕ್ಕಾಗಿ
ಹಾ ಹಾ, ಯಾರಿಪ್ಪ?
ಗುರು ಕೊಟ್ಟಂತ ಸರ್ವ ಸಾಹಿತ್ಯಗಳನ್ನು ಹೊತ್ತಿಕೊಂಡು
ಹೌದು.
ಕಲಿಯುಗದಾಗ ಕಲಿ ಕಟ್ಟಿಯೇರಿ ಧರ್ಮನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟ್ಟಿಗೆ ಸುಳ್ಳಾಗಬಾರದೆಂದು ಗುರುನಾಥಗ ತನ್ನ ಜೊತೆಗೂಡಿ ಧರಿಗಿಳಿದ ತಗೊಂಡು ಬಂದಂತ ಎನ್ನ ಆರಾಧ್ಯ ಒಡಿಯ.
ಹೌದು. ಹೌದು ಹೌದು.
ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದಗಿ.
ಹೌದು.
ಯಾವ ಅರಿಕೇರಿ ಜಾಲಿಗೇರಿ ಸಿದ್ದಾಪುರ ಮೂರೂರ ಸೀಮೆಯಲ್ಲಿ
ಹೌದು.
ಹಗ್ಗು ಕೋಲು ಇಲ್ಲದೆ ಕಂಬಳಿಯ ಅಂತಲೆಡೇರೆ ಹೊಡೆದು ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳು ಹಾಸಿಗೆಯನ್ನು ಮಾಡಿ ತನ್ನ ರೋಮ ರೋಮಾದಿಗಳಿಂದ ಸೊಹಂ ಸೊಹಮೇಶ ಸೊಹಮೇಶ ನಾಮಗೈದು ತ್ರಿಕಾಲದಲ್ಲಿ ಭಕ್ತಿದೊಳಗೆ ಜಾಗೃತನಾದಂಥ ಎನ್ನ ಆರಾಧ್ಯ ಒಡಿಯ.
ಹೊಡೆದು. ಹಾ ಹಾ. ಹೌದು ಹೌದು. ಹೌದು ಹೌದು, ಯಾರಿಪ್ಪ?
ತಂದಿನಾದ ಸಾಧು ಆಮಶುದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ
ಹೇಳಿ.
ಯಾವ ಅಮಶುದ್ಧ ಮುತ್ಯನ ಗಿರಿ ಮೊಮ್ಮಗ, ಹೌದು ಸಿದ್ಧನ ಮರಿ ಮೊಮ್ಮಗನಾದಂಥ ಕೆಂಚ ಸೋಮಯ್ಯದೇವರ ಮಡದಿ ಸಿದ್ದಬಾಯಿಯ ಮಾಯದ ಮಗನಾದಂಥ ದಕ್ಷಿಣ ಸೋಲಾಪುರ ತಾಲೂಕ, ಸೋಲಾಪುರ ಜಿಲ್ಲಾ, ಪುಣ್ಯಪಾವನ ಕ್ಷೇತ್ರ ಕುಂಬಾರಿ ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ ಸಕಲ ಭಕ್ತಾದಿಗಳಿಗೆ ರಕ್ಷಣೆ ಮಾಡತಿರ್ತಕ್ಕಂಥ ಗ್ರಾಮ ರಕ್ಷಕ ಈ ನನ್ನ ಸತ್ಯ ಸಂಘಕ್ಕೆ ಮೂಲ ಮಾಲಕ ತಂದಿನಾದ ಕುಂಬಾರಿ ಘೇನ ಸಿದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಹೌದು. ಯಾರಿಪ್ಪ? ಹಾ ಹಾ ಹೌದು. ಹಾಗೂ ಯಾರಿಪ್ಪ ಅವರು? ಸಲ್ಲಿಸಿ
ಯಾವ ಪುಣ್ಯಪಾವನ ಕ್ಷೇತ್ರ ಸುವರ್ಣ ಕರ್ನಾಟಕದಲ್ಲಿ ಹೆಸರುವಾಸಿವಾದಂಥ ತಾಲೂಕ
ಹೌದು. ಹೌದು ಹೌದು. ಯಾವ ರೂಪ?
ಅಥಣಿ ತಾಲೂಕ, ಅಥಣಿ ಪಟ್ಟಣದಲ್ಲಿ ತಂದಿನಾದಂಥ ಹಮುಲಾಲ ಮುತ್ಯನ ಜಾತ್ರಾ ನಿಮಿತ್ತ ಅಂಗವಾಗಿ
ಹೌದು. ಹೌದು ಹೌದು. ಏನ್ ಮಾಡ್ಯಾರಿ?
ಇವತ್ತಿನ ದಿವಸ ಎರಡು ಸುಪ್ರಸಿದ್ಧ ಕಲಾವಿದರಿಗೆ ತಾವು ಬರಮಾಡಿಕೊಂಡುದು ಆಗ್ಯದ.
ಹೌದ್ರಿಪ್ಪ ಹೌದು.
ಅದಕ್ಕೆ ಕಾರ್ಯಕ್ಕೆ ಒಡೆಯನಾದಂಥ ಹಮುಲಾಲ ಮುತ್ಯನ ಒಂದು ದಿವ್ಯ ಚರಣಕ್ಕೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಅದರಂತೆ ಸೇವಾಲಾಲ ಮಹಾರಾಜರ ಒಂದು ಪಾದಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ಹಣೆ ಮಣಿದು ಈ ಹಮುಲಾಲನ ಒಂದು ಜಾತ್ರಾ ನಿಮಿತ್ತಕ್ಕಾಗಿ ಎಷ್ಟು ಮಂದಿ ತತ್ವಜ್ಞಾನಿಗಳು ಬಂದಾರ.
ಹಾ ಹಾ ಯಾರಿಪ್ಪ? ಹೇಳಿ ಹೌದು. ಹೌದು.
ಇಲ್ಲಿ ಒಡೆಯರು ಕೂಡ್ಯಾರ, ಭಕ್ತರು ಕೂಡ್ಯಾರ, ನನ್ನ ಬಂಜಾರ ಸಮಾಜದವರು ಕೂಡ್ಯಾರ.
ಹೌದು ಹೌದು ಕೂಡ್ಯಾರಿಪ್ಪ.
ಅವ್ರಿವ್ರನ್ನದೇ ಸಕಲ ತತ್ವಜ್ಞಾನಿಗಳ ಹೃದಯ ಆತ್ಮದಲ್ಲಿ ಸದಾನ ಕಾಲ ಸಾಕ್ಷಿ ರೂಪವಾಗಿ ಬೆಳಗುತ್ತಿರ್ತಕ್ಕಂಥ ಚೈತನ್ಯ ಪರಮಾತ್ಮನಿಗೆ ನನ್ನ ಕುಂಬಾರಿ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೌದು. ಹೇಳಿ
ನಮ್ಮ ಜೊತೆಗೂಡಿ ಒಳ್ಳೆ ಅನುಭಾವಿ ಕಲಾವಿದರು ಪ್ರೀತಿಯ ಸಹೋದರಿನಾದ ನನ್ನ ಮಹಳಿಂಗರಾಯ ಮುತ್ಯನ ಡೊಳ್ಳಿನ ಕಲಾಗಾಯನ ಸಂಘ ನೂತನ ಯರಗಟ್ಟಿ ತಾಲೂಕ ಸೌದತ್ತಿ ಜಿಲ್ಲೆಯ ಬೆಳಗಾವಿ ಜಿಲ್ಲೆಯ ನೂತನ ಯರಗಟ್ಟಿ ತಾಲೂಕಿನ ಮುಗಳಾಳ ಗ್ರಾಮದ ಸಹೋದರಿನಾದಂಥ ಸುಮಿತ್ರಬಾಯಿ ಹಾಗೂ ಅವರೆಲ್ಲ ಸಂಗಡಿಗರಿಗೆ ಸಂಘದ ವತಿಯಿಂದ ಅನಂತನಂತ ಕೋಟಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಯಾರಿಪ್ಪ ಅವರು? ಹೌದು. ಹಾ ಹಾ ಹೌದು. ಹೇಳಿ
ಬಹಳ ಮಾತಾಡೋದು ಬೇಡ, ಇದು ಮೊದಲಿನ ಸಂದದ.
ಹೌದು ಹೌದು.
ಮೇಲಾಗಿ ವಿಶೇಷವಾಗಿ ಹೇಳಬೇಕಂದ್ರ ಕುಂಡ್ಲಕ್ಕ ಜಾಗಿಂದ ಅಭಾವ ಆಗುತ್ತಿತ್ತ ಖರೆ, ಮೇಘರಾಜನ ಅರಬಟ್ಟ ಮಳಿ ಬಿದ್ದುದಕ್ಕಾಗಿ ಜನ ಎಷ್ಟು ಕೂಡ್ಬೇಕಷ್ಟು ಕೂಡ್ಯಾದ.
ಹೌದು ಹೌದು.
ಆದರೂ ಭೂತ ಸುಕುರುತಾಚಿ ಜೋಡಿ ಮಣುನ ವಿಠಲಿ ವಿಠಲಾವಡಿ ಬಹಳ ಜನ್ಮದ ಪುಣ್ಯದ ಫಲಾದ ಹಮೂಲಾಲ ಮುತ್ಯನ ಜಾತ್ರಾ ಮಹೋತ್ಸವದ ಅಂಗವಾಗಿ ತಾವೆಲ್ಲ ತತ್ವಜ್ಞಾನಿಗಳ ಕೂಡಿರಿ.
ಹಾ ಹಾ ಹೌದು ಹೌದು. ಹಾ
ಇವತ್ತು ಅಂತ ಸತ್ಯಶರಣರ ಜಾತ್ರಾಗಾಗಿ ಮೇಘರಾಜ ಬಂದನಂದ್ರ ರೈತನ ಮುಖದ ಮ್ಯಾಗ ಕಳಿ ಬಂದದ ಬಂಧುಗಳೇ, ರೈತನ ಮುಖದ ಮ್ಯಾಗ ಕಳಿ ಬಂದದ.
ಹೌದು ಹೌದು ಹೌದು.
ಅದಕ್ಕೆ ಮಹಾತ್ಮರು ಸರ್ವಜ್ಞ ಮೂರ್ತಿಗಳು ಹೇಳ್ತಾರ, ಇಂಗಿನೋಳು ನಾತವನ್ನು, ತೆಂಗಿನೋಳು ಎರೆ ನೀರನ್ನು, ಏನು ಇಂಗಿನೋಳು ನಾತವನ್ನು, ತೆಂಗಿನೋಳು ಎಳೆ ನೀರನ್ನು,
ಏನತ್ತ? ಹೌದು. ಹಾ ಹಾ ಹೌದು.
ಭೃಂಗ ಕೋಗಿಲೆಯ ಕಂಠದೋಳು ಗಾಯನವನ್ನು ತುಂಬಿದವರು ಯಾರು ಸರ್ವಜ್ಞ?
ಹೌದು. ಹೌದು ಹೌದು. ಯಾಕೆ ಹೇಳ್ಯಾರಿಪ್ಪ ಮಾತಾ?
ಒಂದ ಇಂಗಿನ ಕಾಯಿದೊಳಗೆ ಎಷ್ಟು ಮಧುರವಾದ ಸುಗಂಧದ,
ಹಾ ಹಾ.
ತೆಂಗಿನ ಒಂದ ಕಾಯಿ ಒಳಗ ನೀರದ, ಅದರಂತೆ ಕೋಗಿಲೆಯ ಇಂಪಾದ ಗೀತೆ ಒಳಗ ಮಧುರವಾದ ಕಂಠದ, ಇದು ಎಲ್ಲ ತುಂಬಿದವರು ಯಾರು?
ಹೌದು. ಯಾರು?
ಪರಮಾತ್ಮ ಚೈತನ್ಯ ಮೂರ್ತಿ ತಾಕತ್ತ ಬಹಳದ.
ಹೌದು ಹೌದು.
ಆ ಭಗವಂತ ಏನ ಚೈತನ್ಯ ಶಕ್ತಿ ಅದ, ಅವ ನಿರಾಕಾರದಲ್ಲಿ ವ್ಯಾಪಿಸಿಕೊಂಡಂತವದಾನ, ಸಗುಣದಲ್ಲಿ ಸಾಕ್ಷಾತ್ಕಾರನಾದಂಥವದಾನ.
ಹೌದು. ಹೌದು. ಹೌದು ಹೌದು.
ಅವನಾಟ ಬಲ್ಲವರು ಯಾರು ಅಂತೇಳಿ ಕೇಳ್ತಾರ.
ಹೌದು ಹೌದು.
ಇದೆಲ್ಲ ನಮ್ಮದು ನಿಮ್ಮದು, ಇದು ಒಂದು ನಾಟಕದ ಪ್ರತಿಯೊಬ್ಬರು ಪಾತ್ರಧಾರಿಗಳಿದ್ದೇವು ಬಂಧುಗಳೇ.
ಹೌದು.
ನಾವು ನೀವೆಲ್ಲರೂ ಪಾತ್ರಧಾರಿಗಳ ಖರೆ, ನಮ್ಮ ನಿಮ್ಮ ಎಲ್ಲರಿಗೆ ಮೂಲ ಮಾಲಕ ಸೂತ್ರಧಾರಿ ಪರಮಾತ್ಮ ಒಬ್ಬದಾನ. ಆ ಭಗವಂತನಿಗೆ ನಾವು ಪ್ರಾರ್ಥನೆ ಮಾಡೋದದ, ಭಗವಂತ ಈ ಮಾನವ ಕುಲಕ್ಕನ್ನ ತಾನೂ ಒಂದ ಗುರುನಾಗಿ ಬಂದು ಪ್ರತಿ ಹೆಜ್ಜೆ ಹೆಜ್ಜಿನಲ್ಲಿ ಉದ್ಧಾರ ಮಾಡಿದೀಯಾ.
ಹೌದು ಹೌದು. ಹೌದು. ಹೌದು.
ತಮ್ಮ ಈ ಮಾನವ ಕುಲಕ್ಕ ತನ್ನ ಒಂದು ಸ್ವ ಇಚ್ಛದಂತೆ ತನ್ನ ಅನುಗ್ರಹದಂತೆ ಸಕಲ ಭಕ್ತ ಸಮೂಹಕ್ಕೆ ರಕ್ಷಣೆ ಮಾಡೋ ತಂದೆ ತಿಳಿ ಅವನಲ್ಲಿ ಪ್ರಾರ್ಥನೆ ಮಾಡೋದದ.
ಹೌದು ಹೌದು.
ಅವನ ಆಟ ಬಲ್ಲವರು ಯಾರು ತಿಳಿ ಮಹಾತ್ಮರ ಕೇಳ್ತಾರ. ಅದಕ್ಕೆ ಇವತ್ತಿನ ದಿವಸ ಕಾರ್ಯಕ್ರಮ ನಿಮ್ಗೆ ಹ್ಯಾಂಗ ಅನುಕೂಲ ಆಗತ್ತದ ಹಂಗೆ ನಡೀತದ.
ಹಾ ಹಾ. ಹೌದು.
ಖರೆ ನೀವು ದಾಂಧಲಿ ಮಾಡಬಾರ್ದು ಅಂತೇಳಿ ನಂದು ಒಂದು ಕಳಕಳಿ ವಿನಂತಿ ಅದ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡ್ಲಾರ್ದೆ ನಾನು ಅಮಶುದ್ಧ ಮತ್ಯ ಕೈಲಾಸದಲ್ಲಿ ಗುರುನಾಥನ ಸೇವೆ ಮಾಡಿ ಗುರುನಾಥಗ ದರಿಗಿಳಿದು ಯಾವ ರೀತಿಯಿಂದ ತಗೊಂಡು ಬಂದ, ಅರಿವಿನ ಜನ್ಮಕ್ಕ ಯಾವ ರೀತಿಯಿಂದ ಗುರುನಾಥನ ದಯಾಕರುಣ ಬೇಕು.
ಹೌದು. ಹೌದು.
ಅದಕ್ಕೆ ಮಾನವರುದ್ಧಾರ ಮಾಡೋದಕ್ಕಾಗಿ ಅಂಶುದ್ಧ ಮಾಯಾದ ಗುಡ್ಡದಲ್ಲಿ ಯಾವ ರೀತಿಯಿಂದ ವಾಸ ಮಾಡ್ತಾನ ಅನ್ನೋದು ನಾಲ್ಕು ನುಡಿ ಚಾಲ ಹಾಡಿ ಸಹೋದರಿಗೆ ಪಾಳೆ ಹೊಕ್ಕದ.
ಹಾಡಿ
ಅದಕ್ಕೆ ಏನ ವಿಷಯಗಳನ್ನ ದೈವದ ಅಪ್ಪಣೆವರೆಗೆ ಏನಾರೇ ವಿಷಯ ಇಟ್ಟು ಮಾತಾಡ್ರಿ ಅಂದ್ರ ಅವಳು ವಿಷಯ ಇಡ್ತಾಳ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡ್ಲಾರ್ದೆ ನಾಲ್ಕು ನುಡಿ ಚಾಲ ಹಾಡಿ ಅನಭಾವಿ ಕಲಾವಿದ್ರಿ ಪಾಳೆ ಹೊಕ್ಕದ.
ಹಾಡಿ
ದೈವದವರು ಶಾಂತ ರೀತಿಯಿಂದ ಕೂತ ಕೇಳಬೇಕಂತ ಕಳ್ಕಳಿ ವಿನಂತಿ ಅದ.
ಹೌದು ಹೌದು.